ಅದು ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕು. ಆ ತಾಲೂಕಿನಲ್ಲಿ ಬಸ್ ಡಿಪೋ ನಿರ್ಮಾಣ ಮಾಡುವಂತೆ ಹಲವು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬರುತ್ತಿದ್ದರೂ ಕೂಡ ಅಧಿಕಾರಿಗಳು ಡಿಪೋ ನಿರ್ಮಾಣಕ್ಕೆ ಮೀನಮೇಷ ಎಣಿಸುತ್ತಿದ್ದಾರೆ. ಇದರಿಂದ ಆಕ್ರೋಶಗೊಂಡ ವಿದ್ಯಾರ್ಥಿಗಳು ಬೃಹತ್ ಪ್ರತಿಭಟನೆ ನಡೆಸಿದರು. ಹಾಗಿದ್ದರೆ ಯಾವುದು ಆ ತಾಲೂಕು ಅಂತೀರಾ? ಈ ಸ್ಟೋರಿ ನೋಡಿ. ಡಿಪೋಗೆ ಆಗ್ರಹಿಸಿ ವಿದ್ಯಾರ್ಥಿಗಳಿಂದ ಬೃಹತ್ ಪ್ರತಿಭಟನೆ. ಜಗಳೂರು ಪಟ್ಟಣದಲ್ಲಿ ಡಿಪೋ ನಿರ್ಮಾಣಕ್ಕೆ ವಿದ್ಯಾರ್ಥಿಗಳ ಆಗ್ರಹ. ಡಿಪೋ ನಿರ್ಮಾಣ ಮಾಡದೇ ಇದ್ದರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ ವಿದ್ಯಾರ್ಥಿಗಳು.
ಬೇಕೇ ಬೇಕು. ಜಗಳೂರು ತಾಲೂಕಿನ ಗ್ರಾಮೀಣ ಭಾಗಗಳಿಗೆ ಬಸ್ ಬಿಡದ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಗ್ರಾಮೀಣ ಭಾಗಗಳಿಗೆ ಸರ್ಕಾರಿ ಬಸ್ ಸೌಲಭ್ಯ ಒದಗಿಸದ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಹೀಗೆ ಪ್ರತಿಭಟನೆ ನಡೆಸುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕುತ್ತಿರುವ ಪ್ರತಿಭಟನಾಕಾರರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ ಜಗಳೂರು ಪಟ್ಟಣದಲ್ಲಿ. ತಾಲೂಕಿನ ಗ್ರಾಮೀಣ ಭಾಗಗಳಿಗೆ ಸರ್ಕಾರಿ ಬಸ್ಗಳ ಸೇವೆ ಒದಗಿಸಲು ಹಾಗೂ ಪಟ್ಟಣದಲ್ಲಿ ಕೆಎಸ್ಆರ್ಟಿಸಿ ಬಸ್ ಡಿಪೋ ನಿರ್ಮಾಣ ಮಾಡಲು ಒತ್ತಾಯಿಸಿ ಗುರುವಾರ ವಿದ್ಯಾರ್ಥಿಗಳು ಬೀದಿಗಿಳಿದು ಪ್ರತಿಭಟನೆ ನಡೆಸಿದರು. ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಿಂದ ಹೊರಟ ನೂರಾರು ವಿದ್ಯಾರ್ಥಿಗಳು ಮಹಾತ್ಮ ಗಾಂಧಿ ಹಳೆ ಬಸ್ ನಿಲ್ದಾಣದಲ್ಲಿ ಮಾನವ ಸರಪಳಿ ಮಾಡಿ ಬಳಿಕ ತಾಲೂಕು ಕಚೇರಿಗೆ ತೆರಳಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರಲ್ಲದೆ ಡಿಪೋ ನಿರ್ಮಾಣಕ್ಕೆ ಮೀನಮೇಷ ಎಣಿಸುತ್ತಿರುವ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಬೇಕೇ ಬೇಕು. ಜಗಳೂರು ತಾಲೂಕಿನ ಗ್ರಾಮೀಣ ಭಾಗಗಳಿಗೆ ಬಸ್ ಬಿಡದ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಗ್ರಾಮೀಣ ಭಾಗಗಳಿಗೆ ಸರ್ಕಾರಿ ಬಸ್ ಸೌಲಭ್ಯ ಒದಗಿಸದ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಸುಮಾರು 10 ವರ್ಷಗಳಿಂದ ಡಿಪೋ ನಿರ್ಮಾಣಕ್ಕೆ ವಿದ್ಯಾರ್ಥಿ ಸಂಘಟನೆಗಳು ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬರುತ್ತಿದ್ದರೂ ಡಿಪೋ ನಿರ್ಮಾಣ ಮಾಡದೆ ಅಧಿಕಾರಿಗಳು ಸಮಯ ವ್ಯರ್ಥ ಮಾಡಿ ಜನರನ್ನ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದರು.
ಇವತ್ತು ಭಾರತ ವಿದ್ಯಾರ್ಥಿ ಫೆಡರೇಷನ್ ಹಾಗೂ ಮತ್ತು ಪ್ರಗತಿಪರ ಸಂಘಟನೆಗಳಿಂದ ಜಗಳೂರು ತಾಲೂಕಿನ ಸಾರಿಗೆ ಮೂಲಭೂತ ಸೌಕರ್ಯಗಳ ಜಾರಿಗೋಸ್ಕರ ಇವತ್ತು ಒಂದು ಪ್ರತಿಭಟನೆ ಮಾಡ್ತಾ ಇದ್ವಿ. ಇವತ್ತು ನಮ್ಮ ಜಗಳೂರು ತಾಲೂಕಲ್ಲಿ ಏನು ಮಾಡ್ತಾರೆ ಅಂದರೆ, ಸಾರಿಗೆ ಸೌಲಭ್ಯವನ್ನು ಗ್ರಾಮೀಣ ಭಾಗಗಳಿಗೆ ಕೊಡಬೇಕಾಗಿತ್ತು. ಆದರೆ ಅಧಿಕಾರಿಗಳು ಅದನ್ನ ನಿರ್ಲಕ್ಷ್ಯತನ ಮಾಡಿ ಇವತ್ತು ಗ್ರಾಮೀಣ ಭಾಗಗಳಲ್ಲಿ ಸರ್ಕಾರಿ ಬಸ್ಗಳ ಸೌಲಭ್ಯ ನಮಗೆ ಕುಂಠಿತವಾಗಿದೆ. ಜೊತೆಯಲ್ಲಿ ಈಗಿರುವಂತಹ ಪ್ರಸ್ತುತವಾಗಿರೋ ಗಾಡಿಗಳಲ್ಲಿ ಡ್ರಾಪ್ಔಟ್ ಮಾಡ್ತಿದ್ದಾರೆ. ಕೆಲವೊಂದು ಸಂದರ್ಭದಲ್ಲಿ ಗಾಡಿಗಳನ್ನೇ ಕಳಿಸ್ಕೊಡದೇ ಇರೋದು. ಇಂತಹ ಸಂದರ್ಭದಿಂದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ವಿದ್ಯಾಭ್ಯಾಸಕ್ಕೋಸ್ಕರ ಅವರಿಗೆ ತೊಂದರೆ ಆಗ್ತಾ ಇದೆ. ಮತ್ತು ಪ್ರತಿಯೊಂದು ಗ್ರಾಮೀಣ ಭಾಗಗಳಿಗೂ ಸಮೇತ ಏನಪ್ಪ ಅಂತಂದರೆ ಸಾರಿಗೆ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು.
ಜಗಳೂರು ತಾಲೂಕಿನ ಎಲ್ಲ ಗ್ರಾಮೀಣ ಪ್ರದೇಶಗಳಿಗೆ ಸರ್ಕಾರಿ ಬಸ್ಗಳನ್ನು ಕೊಡಬೇಕು. ಇನ್ನು ಜಗಳೂರು ತಾಲೂಕಲ್ಲಿ ಈ ಹಿಂದೆ ಏನು 3 ಎಕರೆ 18 ಗುಂಟೆಯ ಜಾಗವನ್ನು ಹನುಮಂತಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೆಂಚಕಟ್ಟೆಯಲ್ಲಿ, ಏನು ಜಗಳೂರು ಗೊಲ್ಲರಟ್ಟಿಯಲ್ಲಿ ಇರ್ತಕ್ಕಂಥ ಬೆಂಚಕಟ್ಟೆಯಲ್ಲಿ ಒಂದು ಸ್ಥಳವನ್ನು ನಿಗದಿಯನ್ನು ಮಾಡಿದ್ರು. ಇದುವರೆಗೂ ಕೂಡ ಡಿಪೋ ನಿರ್ಮಾಣ ಆಗಿಲ್ಲ ಅಂತಕ್ಕಂಥದ್ದು ಒಂದು ಬೇಡಿಕೆ. ಆದರೆ ಸತತವಾಗಿ 10 ವರ್ಷಗಳಿಂದ ಜಗಳೂರು ತಾಲೂಕಿನ ಅನೇಕ ಭಾಗಗಳಿಗೆ ಸರ್ಕಾರಿ ಬಸ್ಗಳ ಸೇವೆಯನ್ನು ಕೊಡಬೇಕು, ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಪಾಸನ್ನು ಕೊಡಬೇಕು, ಬಸ್ ಪಾಸ್ ಸೆಂಟರನ್ನು ಕೂಡ ಜಗಳೂರಲ್ಲೇ ಪ್ರಾರಂಭ ಮಾಡಬೇಕು ಅಂತೇಳಿ ಒತ್ತಾಯಿಸಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ರು ಕೂಡ ಸರ್ಕಾರಿ ಬಸ್ಗಳ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಆದಷ್ಟು ಬೇಗ ಮಾನ್ಯ ಶಾಸಕರು KSRTC ಅಧಿಕಾರಿಗಳಿಗೆ ತಾಕೀತನ್ನ ಮಾಡಿ ಡಿಪೋ ಜಾಗವನ್ನು ಅಂತಿಮಗೊಳಿಸಿ ಏನು ಡಿಪೋ ಕಾರ್ಯವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರವಾಗಿ ಜಗಳೂರು ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
2010ರಲ್ಲಿ KSRTC bus ಇದ್ದಿಲ್ಲ. ಅಲ್ಲಿಂದ ಇಲ್ಲೇ ತನಕ 14 ವರ್ಷದಿಂದ KSRTC bus ಮತ್ತು ಡಿಪೋ ಮಾಡ್ಬೇಕಂತ ಹೆಚ್ಚು ಕಮ್ಮಿ 14 ವರ್ಷದಿಂದ ಪ್ರತಿ ವಿದ್ಯಾರ್ಥಿಗಳಿಗೂ ನಾವು ಬಸ್ ಬೇಕು. ಇಲ್ಲಿ ಕೇವಲ SC ST ಇರ್ತಕ್ಕಂಥ ಜನಸಂಖ್ಯೆ ಹೆಚ್ಚು ಇರ್ತಕ್ಕಂಥ ಹಂಗಾಗಿ ಇದು ಮೀಸಲು ಕ್ಷೇತ್ರ ಆಗಿದೆ. ಹಿಂದಿನ ಗೌರ್ಮೆಂಟ್ ಆಗಿರ್ತಕ್ಕಂಥ HP Rajesh ಅವರು 3 ಎಕರೆ 14 ಗುಂಟೆ ಜಮೀನನ್ನು 51ನೇ ಸರ್ವೆ ನಂಬರ್ ಕೊಡಿಸಿದ್ರು. ಆದರೆ ಅಲ್ಲಿಂದ ಇಲ್ಲಿವರೆಗೆ ಖಾಸಗಿಯವರ ಪ್ರಭಾವಕ್ಕೆ ಒಳಗಾಗಿ ಈಗಿರ್ತಕ್ಕಂಥ ನಮ್ಮನ್ನು ಆಳ್ತಕ್ಕಂಥ ಶಾಸಕರು ಬೇಗನೆ ಯಾವುದಕ್ಕೂ ಮುಲಾಜಿಲ್ದೇ ಡಿಪೋ ಮಾಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಕಳೆದ ಹಲವು ವರ್ಷಗಳಿಂದ ಡಿಪೋಗಾಗಿ ಹೋರಾಟ ಮಾಡುತ್ತಾ ಬರುತ್ತಿದ್ದರೂ ಡಿಪೋ ಎಂಬುದು ಮರೀಚಿಕೆಯಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಡಿಪೋ ನಿರ್ಮಾಣ ಆಗ್ತಾ ಇಲ್ಲ ಎಂದು ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕಿದರು. ಡಿಪೋ ನಿರ್ಮಾಣವಾದರೆ ಗ್ರಾಮೀಣ ಭಾಗಕ್ಕೆ ಬಸ್ಗಳು ಬರಲಿದ್ದು, ಇದರಿಂದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿದ್ದು, ಆದಷ್ಟು ಬೇಗ ಡಿಪೋ ನಿರ್ಮಾಣ ಮಾಡುವಂತೆ ವಿದ್ಯಾರ್ಥಿಗಳು ಮನವಿ ಮಾಡಿದ್ದಾರೆ.
ನಮ್ಮ ಗ್ರಾಮ ಬಂದು ಇಲ್ಲಿ ದೊಣ್ಣೆಹಳ್ಳಿ ಹತ್ರ ಮೂಡಲಮಾಚಿಕೆರೆ, ಮುಷ್ಟೂರು ಗ್ರಾಮ ಪಂಚಾಯತಿ. ಪಂಚಾಯತಿಯಿಂದ ಏನೂ ಸೌಲಭ್ಯಗಳಿಲ್ಲ, ಏನಿಲ್ಲ. ಬಸ್ಸು ಬಿಡಬೇಕಂತ ಎಲ್ಲರೂ ಬಂದು ಹೇಳ್ತಿರ್ತಾರೆ, ಆದರೂ ಯಾರೂ ಬಿಟ್ಟಿಲ್ಲ. ಡಿಪೋ ಆಗಲಿ ಯಾರೂ ಬಂದಿಲ್ಲ. ಬಂದು ಬರೀ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಬರ್ಬೇಕು. ಮನೇಲಿ ಬೈಕ್ಗಳಿಲ್ಲ, ಏನಿಲ್ಲ. ಅದು ಬೇರೆ ಹೆಣ್ಮಕ್ಳದ್ದು ಭಾಳ ಪ್ರಾಬ್ಲಮ್ ಇದೆ. ಇಷ್ಟು ಹೇಳ್ತಾ ಡಿಪೋಯಿಂದ ನಮಗೆ ಬಸ್ ಬಿಡಬೇಕಂತ ವಿನಂತಿ. ಆದಷ್ಟು ಬೇಗ ಈ ತಿಂಗಳಲ್ಲಿ ಬೇಕಾಗ್ತದೆ. ಆದರೆ ಎಷ್ಟು ದಿನ ಭಾಳ ದಿನದ್ಲೇಸಿಂದ ಬಂದು ಬಂದು ಮಾತಾಡ್ತಿದ್ದಾರೆ, ಯಾರೂ ಬಿಟ್ಟಿಲ್ಲ, ಯಾರೂ ಧೈರ್ಯನೂ ಮಾಡಿಲ್ಲ. ನಮ್ಗೆ ಬಸ್ಸೇ ಇಲ್ಲ. ಹೇಳ್ಬೇಕಂದ್ರೆ ನಮಗೆ ಬೈಕ್ಗಳು ಇಲ್ಲ, ಏನಿಲ್ಲ. ಹೆಣ್ಮಕ್ಳದ್ದು ಭಾಳ ಪ್ರಾಬ್ಲಮ್ ಇದೆ. ಅಲ್ಲಿಂದ ಅಡ್ಡಾಡೋಕ್ಕೂ ಆಗ್ತಿಲ್ಲ. 3 ಕಿಲೋಮೀಟ್ರ್ ನಡಿಬೇಕಾಯ್ತು ನಮ್ಮೂರಿಂದ.
ನಮಗೆ ಕಾಲೇಜಿಂದ ಬರೋಕ್ಕೆ ಬಹಳ ತೊಂದರೆ ಆಗ್ತಿದೆ. ನಮಗೆ ಬಸ್ ಬೇಕು. ಜಗಳೂರು ಸೈಡಿಂದ ನಾವು ನಡ್ಕೊಂಬರ್ತೀವಿ, ನಮಗೆ ಬಸ್ ಬಿಡಿ ಅಂತ ಕೇಳ್ತೀವಿ. ಡಿಪೋ ಆಗಲಿ ಬೇಗ ನಮಗೆ ಬಸ್ ಬರಂಗೆ ಮಾಡಿ. ನಾವು ದಿನ ಡೈಲಿ ನಡ್ಕೊಂಬರ್ತೀವಿ. ನಮಗೆ 100 ರೂಪಾಯಿ ಚಾರ್ಜ್ ಆಗ್ತಿದೆ. ಅಬ್ಬೇನಹಳ್ಳಿಯಿಂದ ಸರ್, ಚಿತ್ರದುರ್ಗ ಸೈಡು.
ಹ್ಞೂ ಸರ್.
ಏನು ಓದ್ತಿದ್ರಿ ಈಗ?
First year.
ಈಗ ಒಟ್ಟು ನಿಮ್ಮ ಭಾಗಕ್ಕೆ ಬಸ್ ಬೇಕಾ?
ಹ್ಞೂ ಸರ್, ನಮ್ಮ ನಾಯಕನಹಟ್ಟಿ ಸೈಡಿಂದ ಬಸ್ ಬರ್ತಾನೆ ಇಲ್ಲ. ಒಂದೇ ಬಸ್ ಬರೋದು, ಅದು 7:30ಗೆ ಒಂದೇ ಸರ್. ಅದು ಬಿಟ್ಟರೆ ಯಾವುದಿಲ್ಲ ಸರ್.
ಇವತ್ತು ವಿದ್ಯಾರ್ಥಿಗಳು ಅವರ ಶಾಲಾ ಕಾಲೇಜುಗಳನ್ನು ಬಿಟ್ಟು ಇವತ್ತು ಈ ಒಂದು ತಾಲೂಕು ಆಡಳಿತ ಕಚೇರಿ ಮುಂದೆ ಎಲ್ಲರೂ ಬಂದು ಧರಣಿ ಸತ್ಯಾಗ್ರಹ ಮಾಡ್ತಿದ್ದಾರೆ. ಅವರಿಗೆ ಏನು ಗ್ರಾಮೀಣ ಸಾರಿಗೆ ಬೇಕು ಅಂತ ಹೇಳಿ ಇವತ್ತು ಹೋರಾಟ ಮಾಡ್ತಾಯಿದ್ದಾರೆ. ಜಗಳೂರು ತಾಲೂಕು ಏನು ಸ್ವತಂತ್ರ ಬಂದು 75 ವರ್ಷ ಆದರೂ ಕೂಡ ಇವತ್ತು ಗ್ರಾಮೀಣ ಸಾರಿಗೆ ಇಲ್ಲ. ಭಾಳಷ್ಟು ಹಳ್ಳಿಗಳಿಗೆ, ಬಹುತೇಕ 99% ಹಳ್ಳಿಗಳಿಗೆ ಗ್ರಾಮೀಣ ಸಾರಿಗೆ ಇಲ್ಲ. ಕೇವಲ ಮೇನ್ ರೋಡ್ ಜಗಳೂರು davanagere ರೋಡಲ್ಲಿ ಮಾತ್ರ 4 ಬಸ್ಗಳು, ಕೆಲವೇ ಬಸ್ಸುಗಳು ಓಡಾಡ್ತಾ ಇದ್ದಾವೆ. ಹಾಗಾಗಿ ಇವತ್ತು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಒಂದು ರೀತಿಯ ಈ ಶಿಕ್ಷಣದಿಂದ ವಂಚನೆ ಆಗದಂಥ ಸಂದರ್ಭ ಇದೆ. ಭಾಳಷ್ಟು ರೈತ ಕಾರ್ಮಿಕರೇ ಇರ್ತಕ್ಕಂಥ ಜಗಳೂರು ತಾಲೂಕು ಅವ್ರನ್ನೆಲ್ಲ ಈ ಒಂದು ಸರ್ಕಾರಿ ಬಸ್ಸುಗಳು ಬಿಟ್ಟರೆ ಅನುಕೂಲ ಆಗುತ್ತೆ.
ಒಟ್ಟಿನಲ್ಲಿ ಡಿಪೋಗಾಗಿ ಪ್ರತಿಭಟನೆ ನಡೆಸುತ್ತಾ ಬರುತ್ತಿದ್ದರೂ ಅಧಿಕಾರಿಗಳು ಮಾತ್ರ ಡಿಪೋ ನಿರ್ಮಾಣ ಮಾಡಲು ಮುಂದಾಗಿಲ್ಲ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಡಿಪೋ ನಿರ್ಮಾಣ ಮಾಡಲು ಮುಂದಾಗುತ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ.